ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ದುಡ್ಡಿನ ಕಂತೆ ಕಂತೆಗಳು ರಾಶಿ ಬಿದ್ದಿರುವುದನ್ನು ನೋಡಿದಂತಹ ಅಗ್ನಿಶಾಮಕ ದಳದವರು ಶಾಕ್ ಆಗ್ತಾರೆ. ಮಾತ್ರವಲ್ಲ, ಈ ಒಂದು ವಿಚಾರವನ್ನ ತಕ್ಷಣ ಸ್ಥಳೀಯ ಪೊಲೀಸರಿಗೆ ವಿವರಣೆಯನ್ನ ನೀಡ್ತಾರೆ. ಆ ಪೊಲೀಸರು ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡ್ತಾರೆ. ಸುಪ್ರೀಂ ಕೋರ್ಟ್ ವರೆಗೂ ತಲುಪುತ್ತೆ, ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಆದ್ರೆ ಆ ಹೈಕೋರ್ಟ್ ಜಡ್ಜ್ ವಿರುದ್ಧವಾಗಿ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ನಾನು ಎರಡು ವಿಡಿಯೋ ಮಾಡಿದೆ. ಒಂದು ವಿಡಿಯೋಗೆ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಪ್ರತಿಕ್ರಿಯೆ ಲಭ್ಯವಾಗಿತ್ತು. ಯಾಕಂತಂದ್ರೆ ಆ ಒಂದು ವಿಚಾರ ನಮ್ಮ ರಾಜ್ಯದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲಿಂಕ್ ಮಾಡಿ ಹಾಕಿದ್ದೆ. ಸೊ ಅದರಿಂದಾಗಿ ಹೆಚ್ಚಿನ ಜನರಿಗೆ ಆ ಒಂದು ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ನೋಡಿ ಇಲ್ಲದೆ ಇರೋರು ಆ ಒಂದು ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಆದ್ರೆ ಇವತ್ತು ಮಾಧ್ಯಮಗಳು ಯಾಕೆ ಮಾತಾಡ್ತಾ ಇಲ್ಲ ಅಥವಾ ನಮ್ಮ ದೇಶದಲ್ಲಿ ಇದೊಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಯಾಗ್ತಾನೆ ಇಲ್ಲ ಅನ್ನೋದಕ್ಕೆ ಕಾರಣವಾದರೂ ಏನಿರ್ಬೋದು? ಮಾಧ್ಯಮಗಳು ಯಾವುದಾದ್ರೂ ಒಂದು ಮಾಧ್ಯಮಗಳು ಮಾತಾಡ್ಲಿ ಅಂತ ಕಾಯ್ತಾ ಇದೆ. ಇವತ್ತು ನಮ್ಮದೇ ರಾಜ್ಯದಂತಹ ಕನ್ನಡ ಮಾಧ್ಯಮ ಒಂದು ಈ ಒಂದು ವಿಚಾರವನ್ನ ಕೈಗೆತ್ತಿಕೊಂಡು ಅತ್ಯುತ್ತಮವಾದಂತಹ ಒಂದು ವಿಶ್ಲೇಷಣೆಯನ್ನ ಅಲ್ಲಿ ಮಾಡಿದೆ. ಸೊ ಆ ಒಂದು ವಿಶ್ಲೇಷಣೆಯನ್ನ ಮೊದಲು ನಾವು ನೋಡ್ಕೊಂಡ್ ಬರೋಣ.
ದೆಹಲಿ ಹೈಕೋರ್ಟ್ನ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ನಗದು ಪತ್ತೆಯಾಗಿದೆ ಅನ್ನುವಂತಹ ಸುದ್ದಿ ಸದ್ದಿಲ್ಲದೆ ಬರ್ತಾ ಇದೆ. ಆದ್ರೆ ಎಷ್ಟು ನಗದು ಪತ್ತೆಯಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಈ ಕಾರಣಕ್ಕಾಗಿ ಅವರನ್ನ ಕೊಲಿಜಿಯಂ ದೆಹಲಿ ಹೈಕೋರ್ಟ್ನಿಂದ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಿರುವಂತಹ ಸುದ್ದಿ ಕೂಡ ಬಂದಿದೆ. ಮಾರ್ಚ್ 14ರಂದು ನ್ಯಾಯಾಧೀಶರ ಅಧಿಕೃತ ನಿವಾಸದಲ್ಲಿ ಬೆಂಕಿ ಕಾಣಿಸ್ಕೊಳ್ತು. ಆದ್ರೆ ಆ ಸಂದರ್ಭದಲ್ಲಿ ಅವ್ರ ನಿವಾಸದಲ್ಲಿ ಅಪಾರ ಪ್ರಮಾಣದ ನಗದು ಪತ್ತೆಯಾಗಿರುವಂತಹ ಸುದ್ದಿ ಪ್ರಕಟ ಆಗಿದ್ದು ಮಾತ್ರ ಮಾರ್ಚ್ 21ರ ಬೆಳಿಗ್ಗೆ. ಈ ಇಡೀ ವಿಷಯದ ಬಗ್ಗೆ ಅನುಮಾನಗಳು ಮೂಡ್ತವೆ. ಬೆಂಕಿ ಆಕಸ್ಮಿಕದ ವೇಳೆ ನ್ಯಾಯಾಧೀಶರು ಮನೆಯಲ್ಲಿ ಇರಲಿಲ್ಲ ಅಂತ ವರದಿಗಳು ಹೇಳ್ತಾ ಇವೆ. ಅವರ ಅಧಿಕೃತ ಬಂಗ್ಲೆಯ ಕೋಣೆಯಲ್ಲಿ ಅಗ್ನಿಶಾಮಕ ದಳದವರು ಅಪಾರ ಪ್ರಮಾಣದ ಹಣವನ್ನ ನೋಡಿದ್ರು. ಅಷ್ಟೊಂದು ಬೃಹತ್ ಮೊತ್ತ ಯಾವುದು? ಅದು ಎಷ್ಟು ಕೋಟಿಗಳ ಮೊತ್ತ ಆಗಿರಬಹುದು? ಸುದ್ದಿಯ ಪ್ರಕಾರ ಬೆಂಕಿಯನ್ನ ನಂದಿಸುವಾಗ ಅಗ್ನಿಶಾಮಕ ದಳದ ಸಿಬ್ಬಂದಿ ಒಂದು ಕೋಣೆಯಲ್ಲಿ ಅಪಾರ ಪ್ರಮಾಣದ ಹಣವನ್ನ ವಶಪಡಿಸಿಕೊಂಡ್ರು. ನಂತರ ಸ್ಥಳೀಯ ಪೊಲೀಸರು ಹಿರಿಯ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ರು. ಅದಾದ ಮೇಲೆ ಈ ಒಂದು ಸುದ್ದಿಯನ್ನ ಸರ್ಕಾರದ ಉನ್ನತ ಅಧಿಕಾರಿಗಳಿಗೆ ತಿಳಿಸಲಾಯಿತು. ನಗದಿನ ಬಗ್ಗೆ ಅಧಿಕೃತ ನಮೂದು ಮಾಡಿದ ನಂತರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಇದನ್ನ ತಿಳಿಸಲಾಯಿತು. ಆದ್ರೆ ಎಷ್ಟು ನಗದನ್ನ ವಶಪಡಿಸಿಕೊಳ್ಳಲಾಗಿದೆ ಅಂತ ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಹಾಗೇನೆ ಉಳಿದಿದೆ. ನ್ಯಾಯಮೂರ್ತಿ ವರ್ಮಾ ಶುಕ್ರವಾರ ನ್ಯಾಯಾಲಯಕ್ಕೆ ಬಂದಿಲ್ಲ ಅಥವಾ ನಗದಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿಗೆ ಉತ್ತರಿಸಿಲ್ಲ ಅಂತ ಸುದ್ದಿ ಸಂಸ್ಥೆ PTI ಹೇಳಿದೆ. ನ್ಯಾಯಮೂರ್ತಿ ವರ್ಮಾ ಮಾರ್ಚ್ 21ರಂದು ರಜೆಯಲ್ಲಿದ್ರು ಅಂತ ಬಾರ್ ಅಂಡ್ ಬೆಂಚ್ ವರದಿ ಮಾಡಿದೆ. ತನಿಖೆ ಪ್ರಾರಂಭ ಆಗಿದೆ ಅನ್ನುವಂಥ ಸುದ್ದಿ ಕೂಡ ಬರ್ತಾ ಇದೆ. ಇದೆಲ್ಲವನ್ನ ಮೂಲಗಳನ್ನ ಉಲ್ಲೇಖಿಸಿ ಮಾಧ್ಯಮಗಳು ಹೇಳ್ತಾ ಇವೆ. ಈಗ ಪ್ರಶ್ನೆ ಇರೋದು, ಕೊಲಿಜಿಯಂನಿಂದ ಅಧಿಕೃತ ಹೇಳಿಕೆ ಬರ್ಬೇಕಾಗಿತ್ತಲ್ವಾ? ನ್ಯಾಯಮೂರ್ತಿ ವರ್ಮಾ ಅವರಿಂದ ಅಧಿಕೃತ ಹೇಳಿಕೆ ಬರ್ಬೇಕಿತ್ತಲ್ವಾ?
ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವ್ರ ಮನೆಯಿಂದ ವಶಪಡಿಸಿಕೊಂಡಂತ ಹಣದ ಬಗ್ಗೆ ಇಷ್ಟೊಂದು ಅನುಮಾನಗಳು ಮೂಡುವಂತಾದ್ರೆ ಸಾರ್ವಜನಿಕರು ಯಾವ ನ್ಯಾಯಾಲಯದಿಂದ ನ್ಯಾಯವನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆ? ನ್ಯಾಯಾಂಗದ ಮೇಲಿನ ಸಾರ್ವಜನಿಕರ ನಂಬಿಕೆ ಏನಾಗಬೇಕು? ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರು ತಮ್ಮ ಅಭಿಪ್ರಾಯಗಳನ್ನ ಸಾರ್ವಜನಿಕರಿಗೆ ಹೇಳೋದ್ರಿಂದ ಅವ್ರ ಕಡೆಯವರು ಕೂಡ ಅದನ್ನ ತಿಳಿಬಹುದು. ನ್ಯಾಯಾಧೀಶರ ಮನೆಯಲ್ಲಿ ಅಪಾರ ಪ್ರಮಾಣದ ನಗದು ಪತ್ತೆ ಆದ್ರೆ ಅದನ್ನ ವರದಿ ಮಾಡಬಾರ್ದು ಅಂತ ಏನಾದ್ರೂ ಕಾನೂನು ಹೇಳುತ್ತಾ? ಈ ಹಣವನ್ನ ಅನುಮಾನಾಸ್ಪದ ಮಾರ್ಗಗಳ ಮೂಲಕ ಗಳಿಸಿದ್ರೆ ಪೊಲೀಸರು ಅಥವಾ ಸುಪ್ರೀಂ ಕೋರ್ಟ್ ತಕ್ಷಣನೇ ಎಫ್ಐಆರ್ ದಾಖಲಿಸೋದಕ್ಕೆ ಯಾಕೆ ಆದೇಶಿಸಲಿಲ್ಲ? ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ನ್ಯಾಯಮೂರ್ತಿ BR Gavai, ನ್ಯಾಯಮೂರ್ತಿ ಸೂರ್ಯಕಾಂತ್, ನ್ಯಾಯಮೂರ್ತಿ AS Oka ಮತ್ತೆ ನ್ಯಾಯಮೂರ್ತಿ ವಿಕ್ರಮ್ನಾಥ್ ಅವರು ಸುಪ್ರೀಂ ಕೋರ್ಟ್ ಕೊಲಿಜಿಯಂನ ಸದಸ್ಯರಾಗಿದ್ದಾರೆ. ನ್ಯಾಯಾಧೀಶರ ನೇಮಕಾತಿ ಮತ್ತೆ ವರ್ಗಾವಣೆ ಮತ್ತೆ ಇತರ ವಿಷಯಗಳನ್ನ ಕೊಲಿಜಿಯಂ ನೋಡ್ಕೊಳ್ಳುತ್ತೆ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಬೇಕು ಅಂತ ಈ ಕೊಲಿಜಿಯಂ ಸರ್ವಾನುಮತದಿಂದ ನಿರ್ಧಾರ ಮಾಡಿದೆ ಅಂತ ವರದಿಯಾಗಿದೆ. ಅವರು ಅಲಹಾಬಾದ್ ಹೈಕೋರ್ಟ್ನಿಂದಾನೇ 2021 ಅಕ್ಟೋಬರ್ನಲ್ಲಿ ದೆಹಲಿ ಹೈಕೋರ್ಟ್ಗೆ ವರ್ಗಾವಣೆಯಾಗಿದ್ರು. ಕೊಲಿಜಿಯಂಗೆ ಭ್ರಷ್ಟಾಚಾರದ ಬಗ್ಗೆ ಏನಾದ್ರೂ ತಿಳಿದಿತ್ತಾಗಿದ್ರೆ ವರ್ಗಾವಣೆಯನ್ನ ಯಾವ ಆಧಾರದ ಮೇಲೆ ಮಾಡ್ಲಾಯ್ತಿಲ್ಲಿ? ನ್ಯಾಯಮೂರ್ತಿ ವರ್ಮಾ ಅವರ ಉತ್ತರದಿಂದ ಕೊಲಿಜಿಯಂ ತೃಪ್ತವಾಗದಿದ್ರೆ ಅವ್ರ ವಿರುದ್ಧ ತನಿಖೆ ನಡೆಸೋದಕ್ಕೆ ಆದೇಶಗಳನ್ನ ಯಾಕೆ ನೀಡಲಿಲ್ಲ? ಮತ್ತೆ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಲಿಜಿಯಂ ಯಾಕೆ ಬಹಿರಂಗಪಡಿಸಲಿಲ್ಲ? ಇತ್ತೀಚೆಗೆ ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ ಅವರ ಮನೆಯ ಮೇಲೆ ಇಡಿ ರೇಡ್ ಆಯ್ತು. ನೋಟ್ ಎಣಿಸುವಂತಹ ಯಂತ್ರವನ್ನ ಭೂಪೇಶ್ ಬಘೇಲ ಅವರ ಮನೆಗೆ ತೆಗೆದುಕೊಂಡು ಹೋಗ್ಲಾಗ್ತಾ ಇದೆ, ಮತ್ತೆ ಈಗ ಒಂದು ಹಣವನ್ನ ಅಲ್ಲಿ ಎಣಿಸಲಾಗುತ್ತೆ ಅನ್ನುವಂಥದ್ದು ಮಾಧ್ಯಮಗಳ ಮುಂದೆ ತೋರಿಸಲಾಯ್ತು. ಹಲವು ಕೋಟಿಗಳ ಲೆಕ್ಕದಲ್ಲಿ ನಗದು ಸಿಕ್ಕಿದೆ ಅಂತ ಸುದ್ದಿಯನ್ನ ಹರಡಲಾಯ್ತು. ದಾಳಿಯ ನಂತರ ಭೂಪೇಶ್ ಬಘೇಲ ಹೊರಗೆ ಬಂದು 33 ಲಕ್ಷ ನಗದಿದೆ, ಅದಕ್ಕೆ ಲೆಕ್ಕವನ್ನ ನೀಡಲಾಗುವುದು ಅಂತ ಹೇಳಿದ್ರು. ಒಬ್ಬ ನಾಯಕ ಮುಂದೆ ಬಂದು ಎಷ್ಟು ನಗದಿದೆ ಅಂತ ಹೇಳ್ಬೇಕಾದ್ರೆ ನ್ಯಾಯಾಧೀಶರು ಎಷ್ಟು ನಗದಿದೆ ಅಂತ ಯಾಕೆ ಹೇಳ್ತಾ ಇಲ್ಲ? ಸರ್ಕಾರವನ್ನ ಪರಿಶೀಲನೆಗೆ ಒಳಪಡಿಸಬೇಕಾಗತ್ತೆ, ಆದ್ರೆ ನ್ಯಾಯಾಂಗವನ್ನ ಯಾಕೆ ಪರಿಶೀಲಿಸ್ತಾ ಇಲ್ಲ? ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಹೆಚ್ಚಿನ ಪಾರದರ್ಶಕತೆಯನ್ನ ಬಳಸಬೇಕಲ್ವಾ? ಸುದ್ದಿ ಹೊರಬಿದ್ದಿರುವಾಗ ನ್ಯಾಯಮೂರ್ತಿ ಯಶವಂತ್ ವರ್ಮಾ ರಾಜೀನಾಮೆ ನೀಡೋದು ಅಥವಾ ಎಷ್ಟು ನಗದಿತ್ತು ಮತ್ತೆ ಅದನ್ನ ಯಾರು ತಂದ್ರು ಅಂತ ಸಾರ್ವಜನಿಕರಿಗೆ ತಿಳಿಸೋದು ಉತ್ತಮ ಅಲ್ವಾ? ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಆಳವಾದ ಅನುಮಾನದ ಆಧಾರದ ಮೇಲೆ ವರ್ಗಾವಣೆ ಮಾಡ್ತಾ ಇದ್ರೆ ಪ್ರಶ್ನೆಗಳು ಇನ್ನೂ ಉಳಿಯುತ್ತವೆ. ಎಲ್ಲಿ ಎಷ್ಟು ನಗದಿತ್ತು ಮತ್ತೆ ಅದು ಯಾರ್ದು, ಅದು ಎಲ್ಲಿಂದ ಬಂತು ಅನ್ನೋದನ್ನ ಸಹ ತಿಳಿಸಬೇಕು. ನ್ಯಾಯಾಧೀಶರಿಗೆ ಯಾರು ಅಷ್ಟು ಹಣವನ್ನ ನೀಡಿದ್ರು? ಒಬ್ಬ ವ್ಯಕ್ತಿ ಅದನ್ನ ನೀಡಿದ್ರ ಅಥವಾ ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳದನ್ನ ನೀಡಿದಾರ? ಯಾರು ಏನೇ ಹಣ ತಂದ್ರೂ ಕೂಡ ATM ನಿಂದ ಅಷ್ಟೊಂದು ಹಣ ತೆಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಂದಮೇಲೆ ಅವ್ರು ಅದನ್ನ ಹೇಗ್ ತಂದಿರಬಹುದು? ಆ ಜನರು ಯಾರು ಮತ್ತೆ ಅದು ಯಾವುದೇ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಿದೆಯಾ? ಅದು ಈಗಾಗಲೇ ನೀಡಲಾದಂತಹ ತೀರ್ಪ ಅಥವಾ ನೀಡಬೇಕಾಗಿರುವಂತಹ ಒಂದು ಯಾವುದೇ ತೀರ್ಪಿಗೆ ಸಂಬಂಧಪಟ್ಟಿದ್ದ? ಅದ್ರ ಬಗ್ಗೆ ಯಾವುದೇ ಮಾಹಿತಿ ಅಂತೂ ಇಲ್ಲ. ಆದ್ರೆ ಭಾರಿ ಪ್ರಮಾಣದ ನಗದು ಪತ್ತೆ ಆಗಿರುವಂತಹ ಸುದ್ದಿ ತಡವಾದ್ರೂ ಈಗ ಕಾಡ್ಗಿಚ್ಚಿನಂತೆ ಹರಡಿದೆ. ಟೈಮ್ಸ್ ಆಫ್ ಇಂಡಿಯಾದ ಧನಂಜಯ್ ಮಹಾಪಾತ್ರ ತಮ್ಮ ವರದಿಯಲ್ಲಿ ಕೊಲಿಜಿಯಂನ ಈ ನಿರ್ಧಾರದಿಂದ ಕೆಲ ನ್ಯಾಯಾಧೀಶರು ತೃಪ್ತರಾಗಿಲ್ಲ ಅಂತ ಬರೆದಿದ್ದಾರೆ. ತನಿಖೆ ಆರಂಭಿಸಿದ ಕಾರಣ ಅವ್ರು ತೃಪ್ತರಾಗಿಲ್ಲ, ನ್ಯಾಯಮೂರ್ತಿ ವರ್ಮಾ ಅವರ ರಾಜೀನಾಮೆ ಪಡೀಲಿಲ್ಲ ಅನ್ನುವಂಥ ಕಾರಣಕ್ಕೆ ಕೆಲವು ನ್ಯಾಯಾಧೀಶರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗಿದೆ. ನ್ಯಾಯಾಂಗದ ಮೇಲಿನ ಸಾರ್ವಜನಿಕರ ನಂಬಿಕೆ ಕಡಿಮೆ ಆಗಬಹುದು ಅನ್ನೋದು ಚಿಂತೆ ಪಡುವಂತಹ ವಿಷಯ.
ಎಲ್ಲಾನು ಯಾಕೆ ಕತ್ಲೆಯಲ್ಲಿದೆ? ಎಲ್ಲವನ್ನ ಯಾಕೆ ಎಚ್ಚರಿಕೆಯಿಂದ ಬರೆಯಲಾಗ್ತಾ ಇದೆ? ದೆಹಲಿಯಲ್ಲಿ ನ್ಯಾಯಾಧೀಶರ ಬಳಿ ಅಪಾರ ಪ್ರಮಾಣದ ನಗದು ಪತ್ತೆಯಾಗಿದ್ರೆ ಇಡಿ ತಂಡ ಇನ್ನೂ ಯಾಕಲ್ಲಿ ಹೋಗಿಲ್ಲ? ಈ ಒಂದು ಘಟನೆ ನಮ್ಮಲ್ಲಿ ಅನೇಕರು ದುಃಖ ಪಡುವಂತೆ ಮಾಡಿದೆ ಅಂತ ಹಿರಿಯ ವಕೀಲ ಅರುಣ್ ಭಾರದ್ವಾಜ್ ದೆಹಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ದೇವೇಂದ್ರ ಉಪಾಧ್ಯಾಯ ಅವರ ಎದುರು ಹೇಳಿದ್ದಾರೆ. ಭವಿಷ್ಯದಲ್ಲಿ ಇಂತಹ ಘಟನೆಗಳು ಸಂಭವಿಸದಂತೆ ನೀವು ಕೆಲವು ಆಡಳಿತಾತ್ಮಕ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ನಗದು ಹಣ ಪತ್ತೆ ಕುರಿತಂತೆ ಇರುವಂತಹ ಸಂದೇಹಗಳನ್ನ ಬಗೆಹರಿಸಬೇಕಾಗಿರೋದು ಮುಖ್ಯ ಅಂತ ಬಾರ್ ಅಂಡ್ ಬೆಂಚ್ ಬರೆದಿದೆ. ಆದಾಯ ತೆರಿಗೆ ಕಾನೂನು ನಮ್ಮಲ್ಲಿ ಎಷ್ಟು ನಗದಿದೆ ಮತ್ತೆ ಅದು ಎಲ್ಲಿಂದ ಬಂತು ಅಂತ ಕೇಳುತ್ತೆ. ಮನೆಯಲ್ಲಿ ನಗದಿಡೋದ್ರ ಬಗ್ಗೆ ಕೆಲವು ಪ್ರಮುಖ ನಿಯಮಗಳು ಮತ್ತೆ ನಿಬಂಧನೆಗಳನ್ನ ಮಾಡಲಾಗಿದೆ. ಆದಾಯ ತೆರಿಗೆ ಕಾಯ್ದೆ 1961 ಪ್ರಕಾರ ನೀವು 2 ಲಕ್ಷ ರೂಪಾಯಿಗಿಂತ ಹೆಚ್ಚು ಹಣವನ್ನ ಠೇವಣಿ ಇಟ್ಟಿದ್ರೆ ಮತ್ತೆ ಅದ್ರ ಮೂಲ ಅನುಮಾನಾಸ್ಪದ ಆಗಿದ್ರೆ ಆದಾಯ ತೆರಿಗೆ ಇಲಾಖೆ ಅದನ್ನ ಕಾನೂನು ಬಾಹಿರ ಅಂತ ಪರಿಗಣಿಸಬಹುದು. ಬೇನಾಮಿ ವಹಿವಾಟು ಕಾಯ್ದೆ 1988 ಪ್ರಕಾರ ಯಾರಾದ್ರೂ ತಮ್ಮ ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಅಥವಾ ಹಣವನ್ನ ಹೊಂದಿರೋದ್ರ ಬಗ್ಗೆ ಕಂಡು ಬಂದ್ರೆ ಮತ್ತೆ ಅದನ್ನ ಘೋಷಿಸಿದ್ರೆ ಕ್ರಮವನ್ನ ಕೈಗೊಳ್ಳೋದಿಕ್ಕೆ ಅವಕಾಶ ಇದೆ. ಭ್ರಷ್ಟಾಚಾರ ತಡೆ ಕಾಯ್ದೆ 1988 ಪ್ರಕಾರ ನ್ಯಾಯಾಧೀಶರು ಸೇರಿದ ಹಾಗೆ ಸರ್ಕಾರಿ ಅಧಿಕಾರಿಗಳ ಆಸ್ತಿಯಲ್ಲಿನ ಹಠಾತ್ ಅಸಹಜ ಹೆಚ್ಚಳ ಕೂಡ ತನಿಖೆಗೆ ಒಳಪಡುತ್ತೆ. 10 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ನಗದು ಕಂಡು ಬಂದ್ರೆ ಮತ್ತೆ ಅದಕ್ಕೆ ಯಾವುದೇ ಒಂದು ಕಾನೂನುಬದ್ಧ ಮೂಲ ಇಲ್ಲದೆ ಇದ್ದಿದ್ರೆ ಆದಾಯ ತೆರಿಗೆ ಇಲಾಖೆ ಅಥವಾ ಇಡಿ ಅದನ್ನ ಒಂದು ತನಿಖೆ ನಡೆಸಬಹುದು. ಅಂದ್ರೆ ನಗದು ತುಂಬಾ ಹೆಚ್ಚಿದ್ರೆ ಮತ್ತೆ ಅದ್ರ ಮೂಲ ಸ್ಪಷ್ಟವಾಗಿಲ್ದಿದ್ರೆ ನ್ಯಾಯಾಧೀಶರ ಮನೆಯಲ್ಲಿಯೂ ಕೂಡ ತನಿಖೆ ಮತ್ತೆ ಕಾನೂನು ಕ್ರಮವನ್ನ ಕೈಗೊಳ್ಳಬಹುದು. ದೆಹಲಿ ಹೈಕೋರ್ಟ್ ನ್ಯಾಯಾಧೀಶರ ಮನೆಯಲ್ಲಿ ನಗದು ಪತ್ತೆ ಆಗಿದೆ ಅಂತ ಹೇಳಿದಾಗ ಮೊದಲನೇದಾಗಿ ಎಷ್ಟು ನಗದಿತ್ತು, ಯಾರದನ್ನ ತಂದ್ರು ಅನ್ನೋದು ಎಲ್ರಿಗೂ ತಿಳಿಬೇಕು. ಅದನ್ನ ತಂದಂತ ವ್ಯಕ್ತಿ ಹೆಸರು ಬಹಿರಂಗ ಆದ ನಂತರ ಬಹಳಷ್ಟು ಸಂಗತಿಗಳು ಸ್ಪಷ್ಟ ಆಗುತ್ತವೆ. ಆದ್ರೆ ಅದೇನನ್ನೂ ಬಹಿರಂಗಪಡಿಸದೆ ವರ್ಗಾವಣೆ ಮಾಡಿರೋದು ಅನುಮಾನವನ್ನ ಇನ್ನಷ್ಟು ಹೆಚ್ಚು ಮಾಡಿದೆ. 1999ರಲ್ಲಿ ಸುಪ್ರೀಂ ಕೋರ್ಟ್ ಸಾಂವಿಧಾನಿಕ ನ್ಯಾಯದ ನ್ಯಾಯಾಧೀಶರ ವಿರುದ್ಧ ಭ್ರಷ್ಟಾಚಾರ ಮತ್ತೆ ನ್ಯಾಯಾಂಗ ಅಕ್ರಮಗಳ ಆರೋಪಗಳ ವಿಚಾರವಾಗಿ ಮಾರ್ಗಸೂಚಿಗಳನ್ನು ರೂಪಿಸಿತ್ತು. ಅದರ ಪ್ರಕಾರ ದೂರು ಸ್ವೀಕರಿಸಿದ ನಂತರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಮೊದಲು ಸಂಬಂಧಪಟ್ಟಂತಹ ನ್ಯಾಯಾಧೀಶರಿಂದ ಸ್ಪಷ್ಟನೆಯನ್ನ ಕೇಳ್ತಾರೆ. ಅವ್ರ ಉತ್ತರದಿಂದ ಸಮಾಧಾನಗೊಳ್ಳದಿದ್ರೆ ಆ ವಿಷಯದಲ್ಲಿ ತನಿಖೆ ಅಗತ್ಯ ಇದ್ರೆ ಆಂತರಿಕ ಸಮಿತಿಯನ್ನ ರಚನೆ ಮಾಡಬಹುದು. ಈ ಸಮಿತಿಯಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಮತ್ತೆ 2 ವಿಭಿನ್ನ ಹೈಕೋರ್ಟ್ಗಳ ಮುಖ್ಯ ನ್ಯಾಯಮೂರ್ತಿಗಳು ಇರ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ತನಿಖೆ ನಡೆದಿದೆ, ವರ್ಗಾವಣೆ ಆದೇಶವನ್ನು ಹೊರಡಿಸಲಾಗಿಲ್ಲ ಅನ್ನುವಂತಹ ವಿವಿಧ ರೀತಿಯ ಸುದ್ದಿಗಳು ಯಾಕೆ ಬರ್ತಾ ಇವೆ? ಬಾಂಬೆ ಹೈಕೋರ್ಟ್ ಸತಾರಾ ಜಿಲ್ಲೆ ನ್ಯಾಯಾಧೀಶರಿಗೆ ನಿರೀಕ್ಷಣಾ ಜಾಮೀನನ್ನ ನೀಡೋದಕ್ಕೆ ನಿರಾಕರಿಸ್ತು ಅನ್ನುವಂತಹ ಮಾರ್ಚ್ 17ರ ಸುದ್ದಿಯನ್ನ ನಾವಿಲ್ಲಿ ಗಮನಿಸಬೇಕು. ಅವರು ಜಾಮೀನು ಪ್ರಕರಣದಲ್ಲಿ 5 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು ಅಂತ ಆರೋಪ ಮಾಡಲಾಗಿದೆ. ಸತಾರಾದ ಜಿಲ್ಲಾ ಮತ್ತೆ ಸೆಷನ್ಸ್ ನ್ಯಾಯಾಧೀಶ ಧನಂಜಯ್ ಲಕ್ಷ್ಮಣ್ ನಿಕಮ್ ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಪ್ರಕರಣವನ್ನ ಹಾಕಲಾಗಿದೆ. ಈ ಪ್ರಕರಣವನ್ನ ನೋಡಿದ್ರೆ ಇದರ ಆಧಾರದ ಮೇಲೆ ಹೈಕೋರ್ಟ್ ನ್ಯಾಯಮೂರ್ತಿ ವರ್ಮಾ ಅವರ ಪ್ರಕರಣದಲ್ಲಿ ಏನ್ ಮಾಡ್ಬೇಕಾಗಿತ್ತು? 2012ರಲ್ಲಿ ಕರ್ನಾಟಕ ಬಿಜೆಪಿ ನಾಯಕ ಈಶ್ವರಪ್ಪ ಅವ್ರ ಮನೆ ಮೇಲೆ ದಾಳಿ ಮಾಡಿದಾಗ ನೋಟ್ ಎಣಿಸುವಂತ ಮಷಿನ್ ಪತ್ತೆಯಾಗಿತ್ತು. ಈಶ್ವರಪ್ಪ ಅವರು ತಾವು ಒಬ್ಬ ಉದ್ಯಮಿ ಮತ್ತೆ ತಮ್ಮ ಬಳಿ ನೋಟ್ ಎಣಿಸುವಂತ ಮಷಿನ್ ಇರೋದು ದೊಡ್ಡ ವಿಷಯ ಏನಲ್ಲ ಅಂತ ಹೇಳಿದ್ರು. ತನಿಖೆ ನಂತರ ಅದನ್ನ ಹಿಂದಿರುಗಿಸಲಾಯಿತು. ದಾಳಿ ಸಂದರ್ಭದಲ್ಲಿ ನೋಟುಗಳ ಬಂಡಲ್ಗಳ ಜೊತೆಗೆ ನೋಟ್ ಎಣಿಸುವಂತ ಮಷಿನ್ ಕೂಡ ಸಿಕ್ಕಿದೆ ಅನ್ನೋದು ಗೊತ್ತಾದ್ರೆ ಅಷ್ಟೊಂದು ಹಣ ಇತ್ತ ಅಂತ ಜನರು ಅಚ್ಚರಿ ಪಡ್ತಾರೆ. ಮತ್ತೆ ಆ ವಿಚಾರ ಇನ್ನಷ್ಟು ದೊಡ್ಡ ಸುದ್ದಿ ಆಗುತ್ತೆ. ಈಗ ನೋಟುಗಳನ್ನ ಎಣಿಸೋ ಬದಲು ತೂಕದ ಮೂಲಕ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗುತ್ತೆ. ಹಳೆಯ 500 ರೂಪಾಯಿ ನೋಟುಗಳು 1 ಕೋಟಿ ರೂಪಾಯಿಗಳಿದ್ದಾಗ 33 ಕೆಜಿಗಿಂತ ಸ್ವಲ್ಪ ಹೆಚ್ಚು ತೂಕ ಇರ್ತಿತ್ತು ಅಂತ ಹೇಳಲಾಗುತ್ತೆ. ನೋಟ್ ಬ್ಯಾನ್ ನಂತರ ಬಂದಂತ ಈ ಹೊಸ 500 ರೂಪಾಯಿ ನೋಟು ತೂಕದಲ್ಲಿ ಹಗುರವಾಗಿದೆ ಅಂತ ಹೇಳಲಾಗುತ್ತೆ. 500 ರೂಪಾಯಿ ನೋಟು ಸುಮಾರು 23 ಕೆಜಿ ತೂಕ ಇದ್ರೆ ಅದು 1 ಕೋಟಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಒಂದು 500 ರೂಪಾಯಿ ನೋಟಿನ ತೂಕ 1.15 ಗ್ರಾಮ್ ಅಂತ ಪರಿಗಣಿಸಲಾಗುತ್ತೆ. ಹಣ ಎಣಿಸುವಂತ ಮಷಿನ್ ಬದಲಿಗೆ ತೂಕ ಮಾಡುವಂತ ಮಷಿನ್ ಇದ್ರೆ ಯಾರಿಗೂ ಅನುಮಾನನೇ ಬರೋದಿಲ್ಲ ಅನ್ನೋದು ಇಂಥ ವ್ಯವಹಾರಸ್ಥರು ಕಂಡುಕೊಂಡಿರುವಂತ ಒಂದು ಹೊಸ ಪರಿಹಾರ ಅಂತ ಹೇಳಲಾಗುತ್ತೆ. ಆದ್ರೆ ಇಷ್ಟು ತೂಕದ ನೋಟುಗಳ ಮೌಲ್ಯ ನಿಖರವಾಗಿ ಇಷ್ಟೇ ಆಗುತ್ತೆ ಅಂತ ಹೇಳೋದಕ್ಕೆ ಕಷ್ಟ ಆದ್ರೂ ಕೂಡ ಊಹಿಸೋದು ಕಷ್ಟ ಆಗೋದಿಲ್ಲ. 2000 ರೂಪಾಯಿ ನೋಟ್ ಆಗಿದ್ರೆ 1 ಕೋಟಿ ಮೌಲ್ಯಕ್ಕೆ 5 ಕೆಜಿಗಿಂತ ಕಡಿಮೆ ತೂಕ ಬರುತ್ತೆ ಅಂತ ಹೇಳಲಾಗುತ್ತೆ. 2000 ರೂಪಾಯಿ ನೋಟ್ನಿಂದ ಹವಾಲ ವ್ಯವಹಾರ ಮಾಡೋದು ಸುಲಭ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಯಾಕಂದ್ರೆ ಅಷ್ಟು ಕಡಿಮೆ ತೂಕ ಆಗಿದ್ರೆ ಕೊರಿಯರ್ ಮೂಲಕ ಕೂಡ ಅದನ್ನ ಕಳಿಸಬಹುದು ಅಂತ ಹೇಳಲಾಗುತ್ತೆ. ಟ್ರಂಪ್ ಬಗ್ಗೆಯೂ ದೂರುಗಳಿವೆ. ನಾಗರಿಕರು ಮತ್ತೆ ನ್ಯಾಯಾಂಗ ಕೂಡ ಒಂದು ವಿಷಯವನ್ನ ನೆನಪಿಟ್ಕೊಳ್ಬೇಕಿಲ್ಲಿ. ನ್ಯಾಯಾಂಗದೊಳಗಿನ ಮೌನ ಮತ್ತೆ ರಾಜ್ಯಗಳು ಹೆಚ್ಚಾದಷ್ಟು ಅದನ್ನ ನಾಶ ಮಾಡೋದು ಸುಲಭ ಆಗುತ್ತೆ. ಅಮೆರಿಕದ ನ್ಯಾಯಾಂಗವನ್ನ ಪ್ರಪಂಚದಾದ್ಯಂತ ಬಲಿಷ್ಠ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಇವತ್ತು ಅದರ ಅಸ್ತಿತ್ವನೇ ಅಪಾಯದಲ್ಲಿದೆ ಅನ್ನುವಂತ ಕಾಣಿಸ್ತಾ ಇದೆ. ಅಮೆರಿಕದಲ್ಲಿ ಈಗ ಬಿಸಿ ಚರ್ಚೆ ನಡೀತಾ ಇದೆ. ಟ್ರಂಪ್ ಸರ್ಕಾರದ ವಿರುದ್ಧ ಆದೇಶಗಳನ್ನ ನೀಡ್ತಾ ಇರುವಂತಹ ನ್ಯಾಯಾಧೀಶರನ್ನ ಅನುಮಾನದಿಂದ ನೋಡ್ಲಾಗ್ತಾ ಇದೆ. ಅಮೆರಿಕ ಸರ್ಕಾರದಿಂದ ಮಾಹಿತಿ ಕೇಳಿದಾಗ ಅದನ್ನ ನೀಡಲಾಗಿಲ್ಲ ಅಂತ ನ್ಯಾಯಾಧೀಶರೊಬ್ರು ಹೇಳಿದ ಸುದ್ದಿ ಕೂಡ ಇದೆ. ಸುಪ್ರೀಂ ಕೋರ್ಟ್ನ ಅನೇಕ ತೀರ್ಪುಗಳಲ್ಲಿ ದೆಹಲಿ ಹೈಕೋರ್ಟ್ನ ನಿರ್ಧಾರಗಳ ವಿರುದ್ಧ ಕಠಿಣ ಟೀಕೆಗಳಿವೆ. ಹಲವು ಬಾರಿ ನ್ಯಾಯದ ಮೂಲ ತತ್ವಗಳನ್ನ ಉಲ್ಲಂಘಿಸಲಾಗುತ್ತೆ ಅನ್ನುವಂಥ ಒಂದು ವಿಚಾರಕ್ಕೆ ಈ ವಿಷಯವನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ದೆಹಲಿ ಹೈಕೋರ್ಟ್ನ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೂಡ ಟೀಕೆ ಮಾಡಿದೆ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಅಪಾರ ಪ್ರಮಾಣದ ನಗದು ಪತ್ತೆಯಾಗಿದೆ ಅನ್ನುವಾಗ ಅದನ್ನ ಯಾರು ತಂದಿದ್ರು ಮತ್ತೆ ಯಾವ ಉದ್ದೇಶಕ್ಕಾಗಿ ಅನ್ನುವಂಥ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಾಗಿರೋದು ಈಗ ಅಗತ್ಯವಾಗಿದೆ. ಅಂಥ ಅನುಮಾನಗಳನ್ನ ಸದನದೊಳಗೆ ಚರ್ಚೆ ಮಾಡ್ಲಾಗ್ತಾ ಇದೆ. ಆದ್ರೂ ತನಿಖೆಯಲ್ಲಿ ಏನ್ ಹೊರಬರುತ್ತೆ ಅನ್ನೋದನ್ನ ನೋಡೋದಿಕ್ಕೆ ಕಾಯ್ಬೇಕು. ನಗದು ಕುರಿತಾದಂತಹ ಅನುಮಾನಗಳನ್ನ ನಿವಾರಿಸುವಲ್ಲಿ ವಿಳಂಬ ಆದಷ್ಟು ನ್ಯಾಯಮೂರ್ತಿ ವರ್ಮಾ ಅವ್ರ ಕಡೆಯವರು ಸಾರ್ವಜನಿಕವಾಗಿ ದುರ್ಬಲರಾಗ್ತಾರೆ. ಪಿತೂರಿ ಅಂತ ಏನಾದ್ರೂ ಹೇಳೋದಾದ್ರೆ ಯಾರದೇ ಒಂದು ವರ್ಗಾವಣೆಗಾಗಿ ಇಷ್ಟೆಲ್ಲ ಯಾಕೆ ಮಾಡ್ಬೇಕು ಅನ್ನೋಂಥ ಪ್ರಶ್ನೆ ಕೂಡ ಹೇಳುತ್ತೆ. 2020ರಲ್ಲಿ ನ್ಯಾಯಮೂರ್ತಿ ಮುರಳೀಧರ್ ಅವರನ್ನ ಅದೇ ದೆಹಲಿ ಹೈಕೋರ್ಟ್ನಿಂದ ಪಂಜಾಬ್ ಮತ್ತೆ ಹರಿಯಾಣ ಹೈಕೋರ್ಟ್ಗೆ ವರ್ಗಾಯಿಸಲಾಯಿತು. ವರದಿಗಳ ಪ್ರಕಾರ ಮೂವರು ಬಿಜೆಪಿ ನಾಯಕರ ವಿರುದ್ಧ ಎಫ್ಐಆರ್ ದಾಖಲಿಸದೇ ಇದ್ದದಕ್ಕಾಗಿ ನ್ಯಾಯಮೂರ್ತಿ ಮುರಳೀಧರ್ ದೆಹಲಿ ಪೊಲೀಸರಿಗೆ ಛೀಮಾರಿ ಹಾಕಿದ ದಿನಾನೇ ಅವರನ್ನ ವರ್ಗಾವಣೆ ಮಾಡಲಾಯಿತು. ಹೊರಡುವಾಗ ನ್ಯಾಯಮೂರ್ತಿ ಮುರಳೀಧರ್ ಅವರು ಮುಂದಿನ ಇನ್ನಿಂಗ್ಸ್ಗೆ ಸಿದ್ಧ ಅಂತ ಹೇಳಿದ್ರು. ನ್ಯಾಯಮೂರ್ತಿ ಮುರಳೀಧರ್ ಅವರ ಹೇಳಿಕೆಗಳು ಮತ್ತೆ ನಿರ್ಧಾರಗಳು ಮೋದಿ ಸರ್ಕಾರವನ್ನ ಕೆಣಕ್ತಾ ಇದ್ವು.
ಈ ಕಾರಣದಿಂದಾಗಿನೇ ಅವರಿಗೆ ಸುಪ್ರೀಂ ಕೋರ್ಟ್ಗೆ ಬಡ್ತಿಯನ್ನ ನೀಡಲಾಗಿಲ್ಲ ಅನ್ನುವಂಥ ಮಾತುಗಳು ಹಲವು ಬಾರಿ ಕೇಳಿಬಂದಿವೆ. ನ್ಯಾಯಾಧೀಶರ ಮನೆಯಲ್ಲಿ ಭಾರಿ ಪ್ರಮಾಣದ ನಗದು ಪತ್ತೆಯಾಗಿದೆ ಅಂತ ಹೇಳುವಾಗ ನ್ಯಾಯಾಂಗದಲ್ಲಿ ಭ್ರಷ್ಟಾಚಾರ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ತಿಳಿಯೋದಿಕ್ಕೆ ಎಲ್ಲ ಮಾಹಿತಿಗಳು ಈಗ ಬಯಲಿಗೆ ಬರಬೇಕಾಗಿದೆ. ಕಡೆಗೂ ಇದು ಎಲ್ಲದಕ್ಕಿಂತಾನೂ ಹೆಚ್ಚಾಗಿ ಈ ದೇಶದಲ್ಲಿನ ಜನರ ಪಾಲಿನ ಕಟ್ಟ ಕಡೆಯ ಭರವಸೆ ಆಗಿರುವಂತಹ ನ್ಯಾಯಾಂಗದ ವಿಶ್ವಾಸಾರ್ಹತೆಯ ಪ್ರಶ್ನೆಯಾಗಿದೆ.
ನೋಡಿ, ಇದೇ ರೀತಿ ಒಂದು ಅತ್ಯುತ್ತಮ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ನಮ್ಮ ರಾಜ್ಯದಲ್ಲಿ ಇಂತಹ ಒಂದು ಚಾನೆಲ್ ಬಿಟ್ಟರೆ ಬೇರೆ ಯಾರಿಂದನೂ ಸಾಧ್ಯ ಇದೆ ಅಂತ ನನಗೆ ಅನಿಸ್ತಾ ಇಲ್ಲ. ಯಾಕಂತಂದ್ರೆ ಹಲವಾರು ಹತ್ತು ಹಲವು ಪ್ರಕರಣಗಳು ಬಂದವು, ಆದ್ರೆ ತಮಗೆ ಯಾವುದು ಲಾಭದಾಯಕ ಸುದ್ದಿ ಅಂತ ಅನಿಸುತ್ತೋ ಅದನ್ನ ಮಾತ್ರ ಪ್ರಸಾರ ಪಡಿಸ್ತಾರೆ ಹೊರತು ಈ ಒಂದು ಹೈಕೋರ್ಟ್ ಜಡ್ಜ್ ವಿಚಾರದಲ್ಲಿ ತುಟಿ ಪಿಟಿಕ್ ಅಂತ ಇಲ್ಲ. ಸುಪ್ರೀಂ ಆಗಿರ್ಲಿ, ಮೊದಲೇ ಈ ಒಂದು ವಿಚಾರವನ್ನ ತನಿಖೆ ಮಾಡ್ತಾ ಇದೆ ಅಂದ್ರು ಮೊದಲನೇ ದಿನ. ನಂತರ ಆ ಒಂದು ಏನು ವರ್ಗಾವಣೆ ಆಯಿತು. ಆದ್ರೆ ವರ್ಗಾವಣೆಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಮರುದಿನ ವಾರ್ತೆ ಬಂತು. ಆದ್ರೆ ಇವತ್ತು ಆ ಒಂದು ವಿಚಾರದಲ್ಲಿ ಸುದ್ದಿ ಇಲ್ಲ. ಅಲಹಾಬಾದ್ನಿಂದ ಆ ಒಂದು ಜಡ್ಜನ್ನ ದೆಹಲಿಗೆ ವರ್ಗಾವಣೆ ಮಾಡಿದ್ರು. ಇವಾಗ ಪುನಃ ದೆಹಲಿಯಿಂದ ಅಲಹಾಬಾದ್ಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ವಿಚಾರ ಮೊದಲೇ ಗೊತ್ತಿತ್ತ ಸುಪ್ರೀಂ ಕೋರ್ಟ್ಗೆ? ಸುಪ್ರೀಂ ಕೋರ್ಟ್ ಏನು ಸುಪ್ರೀಂ ಕೋರ್ಟ್ ಅಲ್ಲಿರುವಂತಹ ನ್ಯಾಯಾಧೀಶರಿಗೆ ಈ ಒಂದು ವಿಚಾರವಾಗಿ ಮೊದಲೇ ಮಾಹಿತಿ ಇತ್ತೇನೋ ಅನ್ನುವಂತಹ ಒಂದು ವಿಶ್ಲೇಷಣೆ ಆ ಒಂದು ಚಾನೆಲ್ ಅಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಯ್ತು. ಯಾಕಂತಂದ್ರೆ ಈ ಒಂದು ವಿಚಾರದ ಬಗ್ಗೆ ಯಾರೂ ಮಾತಾಡದೇ ಇರುವಂತಹ ಸಂದರ್ಭದಲ್ಲಿ ನಾವು ಒಂದಿಷ್ಟು ಮಂದಿ ಆದ್ರೂ ಈ ಒಂದು ವಿಚಾರದ ಬಗ್ಗೆ ಕೆಲವೊಬ್ಬರಿಗಾದ್ರೂ ಒಂದು 300-400 ಜನ ನೋಡುವಂತಹ ಚಾನೆಲ್ ಆದ ಕಾರಣ ಅಷ್ಟು ಮಂದಿಗಾದ್ರೂ ತಲುಪುವಂತಹ ಒಂದು ವ್ಯವಸ್ಥೆ ಆಗ್ಲಿ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನೀವು ನಿಮ್ಮ ಮಾಹಿತಿಯನ್ನ, ನಿಮಗೆ ಗೊತ್ತಿರುವಂತಹ ಮಾಹಿತಿಯನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.